ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾಳೆ ಅಂದರೆ ನವೆಂಬರ್ 21ರಂದು ಗುರುಪುಷ್ಯ ಯೋಗ ಇದೆ. ಅಂದರೆ ಗುರುಪುಷ್ಯ ಯೋಗ ಶುರುವಾಗುತ್ತೆ. ಸೊ ಈ ವರ್ಷದ ಕೊನೆಯಲ್ಲಿ ಕೆಲವೊಂದು ರಾಶಿಯವರಿಗೆ ಲಾಭ ಕೂಡ ಆಗಲಿದೆ. ಹಾಗೆಯೇ ನಾಳೆ ನೀವು ಕೆಲವೊಂದು ವಸ್ತುಗಳನ್ನು ಮನೆಗೆ ತಂದರೆ ಅದು ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇದೇ ಗುರುವಾರದಂದು ವರ್ಷದ ಕೊನೆಯ ಗುರುಪುಷ್ಯ ಯೋಗ ರೂಪುಗೊಳ್ತದೆ. ಗುರುಪುಷ್ಯ ಯೋಗದ ಶುಭ ಕಾಕತಾಳೀಯವು ನವೆಂಬರ್ 21ರಂದು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಇರುತ್ತೆ. ಈ ದಿನ ಚಿನ್ನವನ್ನು ಖರೀದಿಸೋದು ತುಂಬಾ ಒಳ್ಳೆಯದು ಅಂತ ಹೇಳಲಾಗತ್ತೆ. ಯಾಕಂದರೆ ಚಿನ್ನವು ಗುರುಗ್ರಹಕ್ಕೆ ಸಂಬಂಧಿಸಿದೆ. ಈ ದಿನ ಚಿನ್ನವನ್ನು ಖರೀದಿಸುವುದು ನಿಮ್ಮ ಜಾತಕದಲ್ಲಿ ಗುರುವನ್ನು ಬಲಪಡಿಸ್ತದೆ. ಹೀಗಾಗಿ ಈ ಗುರುಪುಷ್ಯ ಯೋಗವು ಈ 5 ರಾಶಿಯ ಜನರಿಗೆ ಅದೃಷ್ಟಕರಾಗಿದ್ದು ವ್ಯಾಪಾರದಲ್ಲಿ ಸಾಕಷ್ಟು ಹಣವನ್ನು ಇವರು ಗಳಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾದರೆ ಆ ರಾಶಿಗಳು ಯಾವ್ಯಾವು ಅಂತ ಒಂದೊಂದಾಗೆ ನೋಡ್ತಾ ಹೋಗೋಣ. ಮೊದಲನೇ ರಾಶಿ ಬಂದು ಮಕರ ರಾಶಿ. ಮಕರ ರಾಶಿಯವರು ವರ್ಷದ ಕೊನೆಯ ಗುರು ಪುಷ್ಯ ಯೋಗದಿಂದ ಬಯಸಿದ ಯಶಸ್ಸನ್ನು ಪಡಿತಾರೆ. ನೀವು ಬಹಳ ದಿನಗಳಿಂದ ಮಾಡಬೇಕು ಅಂತ ಅಂದ್ಕೊಂಡಿರುವಂತಹ ಕೆಲವೊಂದು ವ್ಯವಹಾರಗಳು ಅದು ಕೂಡ ನಡೀತದೆ. ಇನ್ನು ಭವಿಷ್ಯದಲ್ಲಿ ನೀವು ಇದರಿಂದ ದೊಡ್ಡ ಪ್ರಯೋಜನಗಳನ್ನು ಕೂಡ ಪಡಿಬಹುದು. ನಿಮ್ಮ ಆದಾಯದಲ್ಲಿ ಹೊಸ ಸಾಧ್ಯತೆಗಳು ಕೂಡ ಹೆಚ್ಚುತ್ತದೆ. ಅದರ ಜೊತೆಗೆ ಲಾಭವನ್ನು ಕೂಡ ನೀವು ಪಡೀತೀರಿ. ನೆಕ್ಸ್ಟ್ ಬಂದು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ವರ್ಷದ ಕೊನೆಯ ಗುರುಪುಷ್ಯ ಯೋಗವು ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ತರ್ತದೆ. ಸ್ನೇಹಿತರೊಂದಿಗಿನ ಸಂಬಂಧಗಳು ಬಲಗೊಳ್ತದೆ. ಮತ್ತು ಕುಟುಂಬದ ಸದಸ್ಯರಿಗೆ ನೀಡುವಂತಹ ಸಲಹೆಗಳು ಕೂಡ ಸಕಾರಾತ್ಮಕ ಫಲಿತಾಂಶವನ್ನು ನಿಮಗೆ ಅದು ನೀಡ್ತದೆ. ಆದಾಯದಲ್ಲಿ ಹಠಾತ್ ಹೆಚ್ಚಳ ಕೂಡ ಆಗತ್ತೆ, ಕಂಡು ಬರಬಹುದು. ಆಮೇಲೆ ನೀವು ವರ್ಷದ ಕೊನೆಯಲ್ಲಿ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಹೋಗಬಹುದು. ಹಾಗೆಯೇ ಕುಟುಂಬದೊಂದಿಗೆ ಸಮಯವನ್ನು ಕಳೆಯುವುದು ನಿಮಗೆ ಸಂತೋಷವನ್ನು ತರ್ತದೆ. ಇದು ಮಿಥುನ ರಾಶಿಯವರಿಗೆ. ಏನು ಮೀನ ರಾಶಿಯವರಿಗೆ. ಮೀನರಾಶಿಯವರಿಗೆ ಗುರುಪುಷ್ಯ ಯೋಗದಿಂದ ಆದಾಯ ಹೆಚ್ಚಾಗುವಂತಹ ನಿರೀಕ್ಷೆ ಇದೆ. ಸರ್ಕಾರದ ಯೋಜನೆಗಳಿಂದ ಆರ್ಥಿಕ ಪರಿಹಾರವನ್ನು ನೀಡಬಹುದು. ಮತ್ತು ಕುಟುಂಬದ ಸಂಬಂಧಗಳು ಕೂಡ ಗಟ್ಟಿಯಾಗತ್ತೆ. ದೇವರ ಕೃಪೆಯಿಂದ ಆಸ್ತಿ ಖರೀದಿಗೆ ನೀವು ಸಂಬಂಧಿಸಿದಂತಹ ಇಷ್ಟಾರ್ಥಗಳು ಕೂಡ ಈ ರಾಶಿಯವರಿಗೆ ಈಡೇರ್ತದೆ ಅಂತ ಹೇಳಬಹುದು. ನಿಮ್ಮ ಮನೆಯಲ್ಲಿ ಕೆಲವು ಧಾರ್ಮಿಕ ಆಚರಣೆಗಳು ನಡೀಬಹುದು. ನಿಮ್ಮ ಮನೆಯ ವಾತಾವರಣ ಕೂಡ ಆಧ್ಯಾತ್ಮಿಕವಾಗಿರ್ತದೆ ಮತ್ತು ಜೀವನದಲ್ಲಿ ಪ್ರಗತಿಯ ಹೊಸ ಮಾರ್ಗಗಳು ತೆರೆದುಕೊಳ್ತದೆ. ಅದರ ಜೊತೆಗೆ ತುಂಬ ಟೈಮಿಂದ, ತುಂಬ ಸಮಯದಿಂದ ಬಾಕಿ ಇರುವಂತಹ ಕೆಲಸಗಳು ಕೂಡ ಪೂರ್ಣಗೊಳ್ತದೆ ಅಂತ ಹೇಳ್ಬಹುದು.
ಏನು ಧನುರಾಶಿಯವರಿಗೆ ಗುರುಪುಷ್ಯ ಯೋಗವು ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡ್ತದೆ. ನಿಮ್ಮ ಬಾಕಿ ಇರುವಂತಹ ಕಾರ್ಯಗಳನ್ನು ಪೂರ್ಣಗೊಳಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಾ. ಹಾಗೆಯೇ ನೀವು ವಿದೇಶಕ್ಕೆ ಪ್ರಯಾಣಿಸುವಂತಹ ಅವಕಾಶಗಳನ್ನು ಕೂಡ ನೀವು ಪಡಿಬಹುದು. ಹಾಗೆಯೇ ವ್ಯಾಪಾರ ವರ್ಗಕ್ಕೆ ಸೇರಿದ ಜನರು ಹೆಚ್ಚಿನ ಲಾಭವನ್ನು ಗಳಿಸ್ತಾರೆ. ಆದರೆ ಉದ್ಯೋಗಿಗಳು ಬಡ್ತಿ ಮತ್ತು ಬಡ್ತಿಯನ್ನು ಪಡೆಯುವಂತಹ ಸಾಧ್ಯತೆಗಳು ಕೂಡ ಈ ರಾಶಿಯವರಿಗೆ ಇದೆ. ನೀವು ಎಲ್ಲಿಂದಲಾದರೂ ಉತ್ತಮ ಉದ್ಯೋಗದ ಪ್ರಸ್ತಾಪವನ್ನು ಕೂಡ ಪಡಿಬಹುದು. ಇನ್ನು ಕೊನೆಯ ರಾಶಿ ಬಂದು ಕನ್ಯಾ ರಾಶಿ. ಗುರುಪುಷ್ಯ ಯೋಗವು ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಪ್ರಯೋಜನಕಾರಿ. ಹಳೆಯ ಹೂಡಿಕೆಗಳಿಂದ ನೀವು ಬಹುಪಾಲು ಪ್ರಯೋಜನಗಳನ್ನು ಪಡಿಬಹುದು. ಹೊಸ ಉದ್ಯೋಗವನ್ನು ಹುಡುಕ್ತಿರುವ ಜನರು ಶೀಘ್ರದಲ್ಲೇ ಯಶಸ್ಸನ್ನು ಕೂಡ ಪಡಿಬಹುದು. ಹಾಗೆಯೇ ವ್ಯಾಪಾರದಲ್ಲಿ ಕೂಡ ಲಾಭ ಇರ್ತದೆ. ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಕೂಡ ಇರ್ತದೆ. ನೀವು ಬಹಳ ಸಮಯದಿಂದ ಹೊಸ ಉದ್ಯೋಗವನ್ನು ಪಡೆಯುವ ಮಾರ್ಗವನ್ನು ಹುಡುಕ್ತಾ ಇದ್ದರೆ ಈ ಸಮಯದಲ್ಲಿ ತುಂಬಾ ಒಳ್ಳೆಯದು. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ಮತ್ತು ಅತ್ಯುತ್ತಮ ಅವಕಾಶಗಳು ಕೂಡ ಬರಬಹುದು. ನೀವು ಅವರನ್ನು ಗುರುತಿಸಬೇಕು ಮತ್ತು ಚಿಂತನಾಶೀಲ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಇದಿಷ್ಟು ಬಂದು ನಿಮಗೆ ಏನು ಗುರುಪುಷ್ಯ ಯೋಗದ ಒಂದು ಏನು ಹೇಳ್ತಾರೆ, ಗುರುಪುಷ್ಯ ಮತ್ತು ಯೋಗದ ಒಂದು ರಾಶಿಯವರಿಗೆ ಇರುವಂತಹ ಒಂದು ಭವಿಷ್ಯ ಅಂತಲೇ ಹೇಳ್ಬೋದು. ಈ ಇಷ್ಟು ರಾಶಿಯವರಿಗೆ ಈ ದಿನದಂದು ತುಂಬಾ ಒಳ್ಳೆಯದಾಗತ್ತೆ. ಮುಂದೆ ಈ ವರ್ಷ ಕೊನೆ ಆಗೋದ್ರೊಳಗಡೆ ತುಂಬಾ ಒಳ್ಳೆಯದಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತಲೇ ಹೇಳಬಹುದು. ನಮಸ್ಕಾರ.